ಇಂಥವಕ್ಕೆಲ್ಲ ಮಕ್ಕಳು ಇದ್ರೂ ಮಾರಕ್ಕೆ ನಿಂದಿರ್ತಾವೆ. ಏನು ಮಾಡೋದು? ಅವ್ರು ತೊಗೊಂಡ್ರೆ ಹಂಗೆ, ಇಲ್ಲಾಂದ್ರೆ ನನ್ನ ಮಗಳಾಗಿ ನಾನೇ ಸಾಕೋತೇನೆ. ನಾನು ಯಾವ ಥರನೂ ಇದನ್ನು ಮಾಡಲ್ಲ, ಆಕಿನ ದೊಡ್ಡ ವ್ಯಕ್ತಿ ಮಾಡ್ತೇನೆ. ನಾನೇ ತೊಗೋತೀನಿ ಅಂತ ಗೊತ್ತಾದ್ರೆ ಈಕಿ ಒಳ್ಳೆ ನಮ್ಮ ಮನೆಗೆ ಬರೋದು, ಬ್ಲ್ಯಾಕ್ ಮೇಲ್ ಮಾಡೋದು ಮಾಡ್ತಾಳೆ. ಅದಕ್ಕೆ ಯಾರೋ ತೊಗೊಳತ್ತಾರಂತ ಹೇಳಿ ನನ್ನ ಮನ್ಯಾಗ ಸಾಕ್ತೀನಿ. ನನ್ನ ಮಗಳಾಗಿ ಆಕಿನ ಇಟ್ಕೋತೀನಿ. ಹ್ಞೂ ಹ್ಞೂ ಆದರೂ ಪಾಪ ಈ ಹೆಣ್ಮಗಳು ಒಳ್ಳೆ ಮನಸ್ಸೈತೆ ನೋಡು. ಅಲ್ಲ ಇನ್ಸ್ಪೆಕ್ಟರ್ ನೋಡಿ, ಅವಳ ಮುಂದೆ ಹೇಳತ್ತಿಲ್ಲ, ಇವಳೇ ಸಾಕ್ಕೋಬೇಕು ಅಂತ ಅದಾಳ. ಆ ಪಡಪಸಿಯನ್ನು ರೊಕ್ಕಕ್ಕಾಗಿ ಮಾರ್ಕೊಳಕತ್ತಾಳ. ಬಾ ಸೀತಾ. ಹ್ಞೂ, ಈ ಚಿಕ್ಕಮ್ಮ ಇಲ್ಲಿ ಅಕ್ಕ. ನೀ ಬಾಯಿ ಮುಚ್ಕೊಂಡು ತನ್ನಗ ಬಾ. ಅಯ್ಯೋ ಶಿವನಿ, ಹುಡುಗಿ ತಂತದ ಗೊಂಬೆ ಆಗೈತಲ್ಲವ, ಎಷ್ಟು ಚಂದ ಐತಿ ಬಂಗಾರ ಗಿತ್ತಿ. ಅಯ್ಯೋ ಅಷ್ಟು ಮುದ್ದಾಗೈತಲ್ಲ ಹುಡುಗಿ. ಅಯ್ಯಪ್ಪ, ಇಂಥ ಹುಡುಗಿ ನನ್ನ ಮಗಳಾಗಿ ಪಡ್ಯಾಕ ನಾ ಪುಣ್ಯ ಮಾಡೇನಿ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೆ ಗೊತ್ತಿಲ್ಲ, ನನಗೆ ಮಕ್ಕಳ ಬಗ್ಗೆ ಕೊಟ್ಟಿರಲಿಲ್ಲ. ಆದರೆ ಇವಳು ನೋಡಿ ನನ್ನ ಕಣ್ಣು ತುಂಬಂತು. ಇಷ್ಟು ಒಳ್ಳೆ ಹುಡುಗಿ ನನಗೆ ಮಗಳ ನೋಡೋಕೆ ಎಷ್ಟು ಚಂದ ಐತಿ. ಅಯ್ಯೋ, ಈಕೆ ಮುಂದೆ ನನಗೆ ಮಗಳಂದ್ರೆ ಒಪ್ಕೊಳ್ಳಲ್ಲ. ಹಾಳಾದಕ್ಕಿಗೆ ಐವತ್ತು ಸಾವಿರ ಒಗೆದು ಈ ಬಂಗಾರ ಅಂತ ಮಗನ ಕರ್ಕೊಂಡು ಹೋಕ್ಕೀನಿ. ಹಾಂ, ಅಯ್ಯೋ ಎಷ್ಟು ಚಂದ ಐತಿದು ನೋಡ್ರಿ. ಇವಳೇ ನನ್ನ ಮಗಳು. ಚಿಕ್ಕಮ್ಮ ಇಲ್ಲೇ ಕರ್ಕೊಂಬಂದೆ, ನಾನು ಶಾಲೆಗೆ ಹೋಗ್ಬೇಕಿತ್ತು, ನನ್ನ ತಲೆ ಬೇರೆ ನುಸಾತಿತ್ತು, ದವಾಖಾನೆ ಕರ್ಕೊಂಡು ಹೋಗ್ತೇನಂತ ಇಲ್ಲೇ ಕರ್ಕೊಂಬಂದ್ರಿ. ಇವರು ನೀನು ಹೊಸ ಟೀಚರು, ಇಲ್ಲೇ ಇವರು ಹಾಸ್ಟೆಲ್ಲಾಗ ನೀನು ಇಡಾತೇನೆ. ಭಾಳ ಚಲೋ ಹಾಸ್ಟೆಲ್ ಐತಿ ಹೆಣ್ಮಕ್ಳದಷ್ಟ ಅಲ್ಲಿ. ಅಲ್ಲೆಲ್ಲ ಚ ಊಟ ಬಟ್ಟಿ ಬರೀ ಎಲ್ಲ ಕೊಡ್ತಾರೆ, ನೋಡ್ಕೋತಾರ, ನಿಮ್ಮ ಬಟ್ಟೆ ಒಗೆದು ಹಾಕ್ತಾರೆ, ಎಲ್ಲ ಮಾಡ್ತಾರಂತ. ಚಲೋ ಐತೆ ಹಾಸ್ಟೆಲ್. I ಹಾಸ್ಟೆಲಾ? ನಾ ಇರ್ತೀನಿ ಮೇಡಮ್, ನನ್ನ ಇಟ್ಕೋತೀರಾ ನಿಮ್ಮ ಹಾಸ್ಟೆಲಲ್ಲಿ? ನಾನು ಇರ್ತೀನಿ. ಹ್ಞೂ, ನಾನು ಎಲ್ಲ ಕೆಲಸ ಮಾಡ್ಕೋತೀನಿ, ನಂದು ನನ್ನ ಬಟ್ಟೆ ಒಕ್ಕೋತೀನಿ, ಓದ್ತೀನಿ, ಬೆಳಗ್ಗೆ ಆರು ಗಂಟೆಗೆ ಹೇಳ್ತೀನಿ, ತಣ್ಣೀರು ಸ್ನಾನ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಮೇಡಮ್ ನಾನು ಕರ್ಕೋತೀರಾ ಟೀಚರಿ? ಹ್ಞೂ ಕರ್ಕೋತೀನಿ. ನೋಡು, ನಿನ್ನನ್ನು ಇವಾಗ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡೋಗಿ ಎರಡು ದಿನ ನಮ್ಮ ಮನೇಲಿ ಇರಬೇಕು, ಆಮೇಲೆ ನಿನ್ನ ಹಾಸ್ಟೆಲ್ಗೆ ಸೇರಿಸ್ತೀನಿ. ನನಗೂ ನಿನ್ನಂಥ ಒಂದು ಪುಟ್ಟ ಮಗಳದಾಳ, ಆಕೆ ಜೊತೆ ನೀ ಆಟ ಆಡ್ಕೊಂತ ಎರಡು ದಿನ ಇರ್ತಿ? ಹ್ಞೂ ಬರ್ತೀನಿ ಬರ್ತೀನಿ ನಾನು. ನಂಗೆ ಶಾಲೆಗೆ ಕಳಿಸ್ಬೇಕು ನೀವು ದಿನ, ಮತ್ತೆ ಮನೆ ಕೆಲಸ ಹಚ್ಚಬಾರ್ದು. ಅಯ್ಯೋ ಇಲ್ಲವ, ಇಲ್ಲ, ಮನೆ ಕೆಲ್ಸಕ್ಕೆ ಹಚ್ಚಂಗಿಲ್ಲ ನೀನು. ನಿನ್ನ ಯಾಕೆ ಮನೆ ಕೆಲ್ಸಕ್ಕೆ ಹಚ್ತಾರ? ಯಾರು ಹಚ್ತಾರ ಮನೆ ಕೆಲ್ಸಕ್ಕೆ ಇಷ್ಟು ಸಣ್ಣ ಮಕ್ಕಳನ್ನ? ಇಲ್ಲ, ನಿನ್ನ ನನ್ನ ಮಗಳ ಗತೆ ನೋಡ್ಕೋತೀನಿ. ಏನು ಬರ್ತೀಯ ನಮ್ಮ ಮನೆಗೆ? ನಿಮ್ಮ ಮನೆಗೆ ಬರಲ್ಲ, ಹಾಸ್ಟೆಲಿಗೆ ಹೋಗ್ತೀನಿ. ಹ್ಞೂ ಅದೇ ಹಾಸ್ಟೆಲ್ಗನ, ಆದರೆ ಎರಡು ದಿನ ಬೇಕಾಗತ್ತೆ. ಬೇರೆ ಊರಲ್ಲಿ ಐತಲ್ಲ ಹಾಸ್ಟೆಲ, ಅಲ್ಲಿ ಕರ್ಕೊಂಡು ಹೋಗ್ಬೇಕಲ್ಲ ನಿನ್ನ, ಎರಡು ದಿನ ಬೇಕಾಕತಿ. ಅದಕ್ಕೆ ಎರಡು ದಿನ ತನಕ ನಮ್ಮ ಮನ್ಯಾಗಿರು. ನನ್ನ ಮಗಳು ಒಬ್ಬಾಕಿದಾಳ, ನನ್ನ ಮಗ ಒಬ್ಬದಾನ, ಅಲ್ಲೇ ನೀನು ಕರ್ಕೊಂಡು ಹೋಗಿ ಅವ್ರ ಜೊತೆನೇ ಸೇರಿಸ್ತೀನಿ. ಹ್ಞೂ ಒಂದು ಪುಟ್ಟ ಮಗಳೈತೆ ನನಗೆ, ಮೂರು ಮಕ್ಳಂಗ. ಹಾಂ ಹೌದಾ? ನಮ್ಮ ಚಿಕ್ಕಮ್ಮ ಅಂತೂ ಇಂತೂ ನನಗೊಂದು ಒಳ್ಳೆ ಹಾಸ್ಟೆಲ್ ಹುಡುಕೊಟ್ಲು. ನಾನೇನೋ ಅಂತಿದ್ದೆ ಚಿಕ್ಕಮ್ಮನ ಸಿಟ್ಟು ಮಾಡ್ತಾರೆ ಸಿಟ್ಟು ಮಾಡ್ತಾರೆ ಅಂತ. ನನಗೂ ಹಾಸ್ಟೆಲ್ಗೆ ಹೋಗ್ಬೇಕಂತನೇ ಅನಿಸಿತ್ತ. ದೇವರು ನನ್ನ ಆಸೆನ ಈಡೇರಿಸಿದ. ನಾನು ಬರ್ತೀನಿ ನಿಮ್ಮ ಹಾಸ್ಟೆಲಿಗೆ ಬರ್ತೀನಿ ನಾನು.
ಓಯ್ ನಿಂತ್ಕೊಳ್ಳಿ, ಏನು ಮಾಡಕತ್ತೀರ ಇಲ್ಲಿ?
ಏನಿಲ್ಲ ಸರ್, ಅದು ನನ್ನ ಗೆಳತಿ ಗೆಳತಿ ಮಗಳು ಬಂದಿದ್ಲ, ಮಾತಾಡಕತ್ತಿದ್ದೀವಿ. ಆ ಹುಡುಗಿನ ಒಂದು ಒಳ್ಳೆ ಹಾಸ್ಟೆಲಿಗೆ ಸೇರಿಸು ಅಂತ ಇದ್ರು, ಅದಕ್ಕೆ ಸೇರ್ಸಕ್ಕೆ ಮಾತಾಡ್ತಾ ಇದ್ವಿ ಸರ್.
<laughs> ಎಲ್ಲ ಕೇಳಿಸ್ಕೊಂಡಿದ್ದೀನಿ ನಾನು. ಏನು, ನಾನು ಇಲ್ಲೇ ಪಾಸ್ ಆಗ್ತಾ ಇದ್ದೆ, ನೋಡಿ ಕೇಳಿಸ್ಕೊಂಡೆ. ಅದು ಇಂಥ ಬೇಲಿಲಿ, ಇಂಥ ಕಂಟಿಲಿ, ಇಲ್ಲಿ ಗುಡ್ಡದ ದಾರಿಲಿ, ಇಲ್ಲಿ ಹೆಣ್ಮಗಳು ಇಬ್ರು ಹೆಣ್ಮಕ್ಳು ನಿಂತ್ಕೊಂಡು ಈ ಹುಡುಗಿನ ಕರ್ಕೊಂಬಂದು ಏನು ಮಾಡಾಕತ್ತಾರ ಅಂತ. ಹಾಂ, ಓಯ್ ಬಾಮ್ಮ ಇಲ್ಲಿ ನೀನು, ಬಾರಮ್ಮ ಇಲ್ಲಿ.
ಶಬಾಷ್, ಆ್ಯಕ್ಟಿಂಗಲ್ಲೂ ಫೇಮಸ್ ಅದಾನ್ ಬಿಡು, ದುಡ್ಡು ಕಟ್ಟೋದಕ್ಕೂ ವ್ಯರ್ಥ ಆಗಲಿಲ್ಲ. ಸರ್ ಸರ್, ಏನಿಲ್ಲ ಸರ್, ನನ್ನ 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 ಮಗಳನ್ನ ಕರ್ಕೊಂಡು ಹೊಲಕ್ಕೆ ಹೊಂಟಿದ್ದೆ ನಾನು. ಹಾಂ, ಹೊಲ ಕಡೆ ಹೊಂಟಿದ್ದೆ. ಇವ್ರು ನನ್ನ ಗೆಳ ಗೆಳತಿ ಸಿ ಸಿಕ್ಕ್ರಿ ರೀ, ಅದಕ್ಕೆ ಮಾತಾಡ್ಸತ್ತಿದ್ದೆ. ನಾನು ನನ್ನ ಮಗಳಿಗೆ ಎಲ್ಲಾರ ಒಂದು ಚ ಚಲೋ ಹಾಸ್ಟೆಲ್ ನೋಡಂತ ಬೇಕಾದ್ರೆ ಕೇಳ್ರಿ ನನ್ನ ಮಗಳನ್ನ.
ಅದೆಲ್ಲ ಇರಲಿ, ನೀನು ಇಷ್ಟೆಲ್ಲ ಯಾಕೆ ನಡ್ಗಾತೀಯ? ತಪ್ಪು ಮಾಡಿಲ್ಲ ಅಂದಮೇಲೆ ನಡಗ್ಬೇಕು ಯಾಕು? ಮಾತಾಡೋಕ್ಕೂ ತುದಲಾತೀಯ. ಏನು ಇದ್ದದ್ದು ಹಕ್ಕಿಕತ ಕರೆಕ್ಟಾಗಿ ಹೇಳು. ನೀವೇನೇನು ಮಾತಾಡ್ಕೊಂಡ್ರಿ, ನೀವು ಇಷ್ಟೊತ್ತನ ಏನೇನು ಮಾತಾಡಿದಿರಿ, ಏನು ಮಾಡಕ್ಕೆ ಹೊಂಟಿದ್ದೀರಿ ಅನ್ನೋದನ್ನು ನಾನೆಲ್ಲ ನಿಂತು ಕೇಳಿಸ್ಕೊಳ್ಳೋದಲ್ಲ, ನನ್ನ ಮೊಬೈಲ್ದಾಗ ರೆಕಾರ್ಡ್ ಮಾಡ್ಕೊಂಡೇನಿ. ಏನು ಸಾಕ್ಷಿ ಸಮೇತ. ಏನಮ್ಮ ನೀನು, ಹಾಂ, ದುಡ್ಡು ಕೊಟ್ಟು ಮಕ್ಕಳನ್ನ ತಗೋತೀಯ?
ಸರ್ ಇಲ್ಲ, ನಮ್ಮ ಚಿಕ್ಕಮ್ಮ ನನ್ನ ಹಾಸ್ಟೆಲಿಗೆ ಸೇರ್ಸಕ್ಕೆ ಬಂದಿದ್ರು.
ಹುಚ್ಚು ಶಾನಳಮ್ಮ, ನೀನು ಇಷ್ಟು ದೊಡ್ಡಕ್ಕಿದೀಯ. ಹಾಂ, ಎಷ್ಟನೇತಿ ನೀನು? ಎಷ್ಟನೇತಿ ಸಾಲಿಗೆ ಹೋಗ್ತೀಯ? ಅವ್ರು ಏನು ಮಾತಾಡ್ತಾರೆ ನಿಂಗೆ ಗೊತ್ತಾಗಲ್ಲ?
ಇಲ್ಲ ಸರ್, ನಮ್ಮ ಚಿಕ್ಕಮ್ಮ ಅವರು ಗೆಳತಿ ಹತ್ರ ನನ್ನ ಹಾಸ್ಟೆಲಿಗೆ ಸೇರ್ಸಕ್ಕೆ ಬಂದಿದ್ರು. ಅವರು ಹಾಸ್ಟೆಲಿಗೆ ಸೇರಿಸ್ಕೋತೇವಿ, ಎರಡು ದಿನ ನಮ್ಮ ಮನೇಲಿ ಇರು ಅಂದರು.
ನಿಮ್ಮ ಚಿಕ್ಕಮ್ಮ ನೀನು ಹಾಸ್ಟೆಲ್ಗೆ ಸೇರ್ಸಕ್ಕೆ ಬಂದಿರಲಿಲ್ಲ, ನಿನ್ನ ಮಾರಕ್ಕೆ ಬಂದಿದ್ಲು, ಗೊತ್ತಾತಾ?
ಇಲ್ಲ ಇಲ್ಲ ಸರ್, ಇಲ್ಲ, ತಪ್ಪು ತಿಳ್ಕೊಂಡಿರಿ ಸರ್. ಸರ್ ನಿಜ ಹೇಳ್ತೀನಿ, ನಾನು ಯಾವುದೇ ರೀತಿಯಾದಂಥ ಮಗು ಮಾರಾಟ ಆಗಲಿ ತೊಗೊಳೋದಾಗಲಿ ಮಾಡತ್ತಿರ್ಲಿಲ್ಲ. ನಾನು ನಿಜ ಒಪ್ಕೋತೀನಿ ಸರ್, ನನಗೆ ಮಕ್ಕಳಾಗಿಲ್ಲ, ನನಗೆ ಮಕ್ಕಳ ಭಾಗ್ಯನೂ ಇಲ್ಲ, ನನ್ನ ಗಂಡಂಗೂ ಮಕ್ಕಳಾಗಲ್ಲ. ಅದಕ್ಕೆ ನಾನಿನ್ನು ಏನು ಮಾಡಲಿ ಅಂಥೇಳಿ ನಾನೇ ಸುಳ್ಳೆ, ಯಾವ ಮಗುನೂ ನಾನು ತಗೊಳ್ಳೋ ವ್ಯವಹಾರ ಮಾಡಲ್ಲ, ಕೊಡಿಸೋ ವ್ಯವಹಾರ ಮಾಡಲ್ಲ. ನನಗೆ ಒಂದು ಮಗು ಬೇಕಾಗಿತ್ತು, ಈ ವೇಷ ಹಾಕ್ಕೊಂಡು ನನ್ನ ಮಗು ತೊಗೊಳಕ್ಕೆ ಬಂದೆ ಸರ್. ನನ್ನ ವಿ ನಿಜವಾದ ವೇಷನ ತೋರಿಸ್ತೀನಿ ಸರ್. ನಾನು ವಿಗ್ ಹಾಕೊಂಬಂದಿದ್ದೀನಿ, ನನಗೆ ಮಕ್ಕಳ ಬಗ್ಗೆನೂ ಇಲ್ಲ ಸರ್, ಕಷ್ಟ ಇತ್ತು. ಇಂಥವ್ರ ಹತ್ರ ಹಿಂಗೆ ಹೇಳ್ಕೊಂಡಿದ್ದೆ, ಅವರು ನಿನ್ಗೆ ಒಂದು ಮಗು ಹೇಳ್ತೀನಿ, ಯಾಕಂದ್ರೆ ನಾನು ಅಂತ ಹೇಳಿದ್ರೆ ನಾನು ನನ್ನ ಮಗು ಕೊಟ್ಟಿನಿ ಅಂತ ಇವರು ಬರ್ತಾರೆ. ಅದಕ್ಕಾಗಿ ಸರ್ ನಾನು ವೇಷ ಬದಲಿಸ್ಕೊಂಡು ಬಂದಿದ್ದೆ. ನೋಡಿ ಸರ್, ನಾನು ವಿಗ್ ತೆಗೆದಿದ್ದೀನಿ. ನಾನು ಒಂದು ಹೆಣ್ಮಗಳು, ನನಗೆ ಮಕ್ಕಳು ಮರಿ ಏನೂ ಆಗಿಲ್ಲ. ಜೀವನ ನಡೆಸೋದು ಭಾಳ ಕಷ್ಟ ಆಗಿತ್ತು. ಒಂದು ಮಕ್ಕಳಿಲ್ದ ಮನೇಲಿರೋದು ಹುಚ್ಚತ್ತಂಗೆ ಆಗತ್ತಿತ್ತು. ಅದಕ್ಕೆ ಈ ಮಗು ನೋಡೋಣ ಮುದ್ದಾಗಿದೆಯಲ್ಲ, ಈ ಮಗುನ ತೊಗೊಂಡ್ರಾಯ್ತು ಅಂತ ಆಸೆ ಪಟ್ಟೆ. ಬೇಡ ಸರ್, ಇನ್ನೊಬ್ಬರ ಮಕ್ಕಳು ನಮಗೆ ಬೇಡ, ಅವ್ರ ಮನೇಲೇ ಇರಲಿ, ಕಷ್ಟನೋ ಸುಖನೋ. ಆದರೆ ಈ ಅಮ್ಮ ಇಲ್ಲಿ ಸರಿ ಇಲ್ಲ, ಆ ಮಗಳ ನನಗೆ ಮಾರಕ್ಕೆ ಬಂದಂಗೆ ಯಾರಿಗಾದ್ರೂ ಬೇರೆದವ್ರಿಗೆ ಮಾರಿ ಆ ಮಗುಗೆ ತೊಂದರೆ ಕೊಡ್ತಾಳೆ. ಅದಕ್ಕೊಂದು ಏನಾರು ಆಶ್ರಯ ಕೊಡಿ, ಇಲ್ಲ ಆ ಮಗುನ ನನಗೆ ಕೊಡಿ, ನಾನು ಸಾಕ್ತೀನಿ ಸರ್.
ನಾನೆಲ್ಲ ನೋಡಿದ್ದೀನಮ್ಮ ನಿಂತ್ಕೊಂಡು. ನೀನು ಯಾವ ರೀತಿ ಇದೆಯಾ, ಅವಳು ಯಾವ ರೀತಿ ಇದ್ದಾಳೆ ಎಲ್ಲ ತಿಳ್ಕೊಂಡಿದ್ದೀನಿ ನಾನು ಒಂದೇ ತಾಸಲ್ಲಿ. ನಿನ್ನ ಇಂಟೆನ್ಷನ್ ಏನೈತೆ ಅಂತ ನನಗೆ ಗೊತ್ತೈತೆ. ಹಾಂ, ನೀನು ಏನೇ ವಿಚಾರ ಮಾಡಬೇಡ, ನೀನು ಹೋಗು. ಆ ಮಗು ಹಾಗೆಲ್ಲ ಸಿಕ್ಕಲ್ಲೇ ಬರೋಕೆ ಅದು ಇದಲ್ಲ, ವಸ್ತು ಅಲ್ಲ. ನೀನು ಅವ್ರಿಗೆ ಕೊಡೋದು, ಅವ್ರು ನಿಂಗೆ ತೊಗೊಳ್ಳೋದು. ಅವಳಿಗೆ ನಾ ಹೆಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋದು ಗೊತ್ತೈತಿ, ನೀವು ಹೋಗು.
ಬರ್ತೀನಿ ಪಾಪು.
ಏನಮ್ಮ, ಹಾಂ, ಒಂದು ಮಗುನ ಇಟ್ಕೊಂಡು ಒಂದು ಲಕ್ಷ, ಎರಡು ಲಕ್ಷ, ಹಾಂ, ಎಪ್ಪತ್ತು ಸಾವಿರ, ಐವತ್ತು ಸಾವಿರ ಅಂತ ವ್ಯವಹಾರ ಮಾಡ್ತೀರಾ? ಮಕ್ಕಳಂದ್ರೆ ಹಂಗನ? ಯಾಕೆ ನಿನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳನ್ನ ವ್ಯವಹಾರಕ್ಕೆ ಇಡಬೇಕಾಗಿತ್ತು? ಕಂಡೋರ್ ಮಕ್ಕಳನ್ನ ವ್ಯವಹಾರಕ್ಕಿಟ್ಟು ಮಾರ್ತಿರಲ್ಲ, ನಿಮ್ಮಂಥವ್ರಿಗೆ ನಾಚಿಕೆ ಆಗೋದಿಲ್ಲ? ಹೊಟ್ಟೆಗೇನು ತಿಂತೀರಾ? ಅನ್ನ ತಿಂತೀರಾ, ಸಗಣ ತಿಂತೀರಾ? ಇದೇ ಕಡೆ ಏನಮ್ಮ, ನಿಮ್ಮ ಚಿಕ್ಕಮ್ಮ ಎಲ್ಲೇ ಕರ್ಕೊಂಡು ಬಂದು ನೀನು ಮಾರ್ತೀನಿ, ಹಾಂ, ದುಡ್ಡು ಕೊಟ್ಟು ಕಳಿಸ್ತೀನಿ, ಹಾಸ್ಟೆಲ್ಗೆ ಕಳಿಸ್ತೀನಿ ಅಲ್ಲ, ನಿನ್ನೆಲ್ಲೋ ದೂರ ಮಾರ್ತಾ ಇದ್ರು ನಿಮ್ಮ ಚಿಕ್ಕಮ್ಮ, ಅದು ಗೊತ್ತೈತಾ ನಿನಗೆ? ಹೋದರೆ ಹೋಗಲಿ, ಇದ್ದರೆ ಇರಲಿ, ಸತ್ತರೆ ಸಾಯಲಿ ಅಂತ. ನೋಡು, ನಿನಗೆ ಇಟ್ಕೊಳಕ್ಕಾದ್ರೆ ಹೆಣ್ಮಗುನ ಇಟ್ಕೋ, ಇಲ್ಲಾಂದರೆ ಯಾವ್ದಾರ ಅನಾಥಾಶ್ರಮಕ್ಕೆ ಸೇರಿಸು. ಒಂದು ಒಳ್ಳೆಯ ವಿದ್ಯಾರು ಕಲಿತು ಆರೋಗ್ಯವಾಗಿರ್ತಾಳಾಕಿ. ನಿಮ್ಮಂಥವ್ರ ಮನೇಲಿರೋದಕ್ಕಿಂತ ಇದು. ನಡಿ ಟೇಷನ್ಗೆ.
ಸರ್, ನಾನು ಒಂದು ಭವಿಷ್ಯದ ಪ್ರಶ್ನೆ. ನನಗೂ ನಾನು ಅವಳ ಸ್ವಂತ ತಂದೆ ತಾಯಿ ಅಲ್ಲ, ತಾಯಿನೂ ಅಲ್ಲ. ನನ್ನ ಗಂಡ ಪಾಪ ಕುಡ್ದು ಕುಡ್ದು ಆ ಮೋರಿಲಿ ಈ ಮೋರಿಲಿ ಬೀಳಾಕತ್ತಾನ. ಅದಕ್ಕೆ ಇನ್ನು ಜೀವನ ಸಾಗ್ಸೋದು ಭಾಳ ಕಠಿಣ ಆಗಿತ್ತು. ನಾನು ಹೆಂಗಿರಲಿ ಜೀವನದಾಗ ಅಂತೇಳಿ ಈಕಿನ ಬೇರೆ ನನಗೆ ಗಂಟಾಕಿದಾನ ತೊಗೊಂಡು ಬಂದು ಎಲ್ಲಿದೋ. ಅದಕ್ಕೆ ನನಗೆ ಬೇಡ, ಈ ಮಗುನ ಏನಾದರೂ ಮಾರಿದ್ರೆ ನಮ್ಗೊಂದು ಇಪ್ಪತ್ತೈದು ಸಾವಿರ ಬಂದ್ರೆ ನಮ್ಮ ಮನೆ ಕಷ್ಟರ ದಾಟ್ತೈತಂತ. ನಾನೇನು ಈಕಿನ ಎಲ್ಲರ ಮಾರ್ತಾರ್ಕಿಲ್ಲ. ತಂದೆ ತಾಯಿ ಇಲ್ಲದ ಅನಾಥ ಮಕ್ ತಂದೆ ತಾಯಿ ಒಬ್ರು ಗ ಅಂದ್ರೆ ಮಕ್ಕಳ ಮರಿ ಇಲ್ಲದೆ ಇದ್ದವ್ರಿಗೆ ಕೊಟ್ರಾಯ್ತು, ಈಕಿಗೂ ತಂದೆ ತಾಯಿ ಸಿಗ್ತಾರಲ್ಲ ಅನ್ನೋ ಕಾರಣಕ್ಕೆ ಹಂಗೆ ಮಾಡೀನಿ. ನನ್ನ ತಪ್ಪಾಯಿತು ಸರ್, ಇನ್ನು ಮುಂದೆ ಹಂಗೆ ಮಾಡಂಗಿಲ್ಲ, ಕ್ಷಮಿಸ್ಬಿಡ್ರಿ ಸರ್. ಸಣ್ಣ ಸಣ್ಣ ಮಕ್ಳು ಅದಾವ, ಗಂಡು ಕುಡಕ. ಹಾಂ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲಿ ಕುಡಿತಾರ? ಸುಮ್ಮನಿರು, ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತಾಡಿದ್ಯಾ ಮನೆಗೆ ಹೋಗಿ ಕತ್ತಿ ಚಿಕ್ಕಿ ತುಳಿದು ಬಿಡ್ತೀನಿ ಕಚ ಪಚ ಅಂತ. ಏನು ಹುಷಾರ್, ಬಾಯಿ ಬಿಡಂಗಿಲ್ಲ.
ಏನ್ರಿ ಗುಸು ಗುಸು ಪಿಸು ಪಿಸು ಮಾಡತ್ತೀರ ಹುಡುಗಿ ಕಿವಿಲಿ? ಏನು ಮಾತಾಡಿದ್ರಿ? ಏನಮ್ಮ ಮಾತಾಡಿದ್ಲಿ ಇವಳು ಚಿಕ್ಕಮ್ಮ?
ನಮ್ಮ ಮನೆ ಕಷ್ಟನ ಹಂಗೆ ಹೇಳ್ಕೊಬಾರ್ದು, ಸುಮ್ಮನಿರು ಅಂತ ಇದ್ದಾಳೆ.
ಅಂಥದ್ದೇನಮ್ಮ ನಿನ್ನ ಕಷ್ಟ?
ಅದು ಅದು ಈ ಹುಡುಗಿಗೆ ಈ ಹುಡುಗಿಗೆ ಒಂದು ಹಾರ್ಟಲ್ಲಿ ಹೋಲೈತೆ. ಹ್ಞೂ, ಅದನ್ನು ಆಪ್ರೇಷನ್ ಮಾಡಿಸ್ಬೇಕು, ಇಲ್ಲ ಹುಡುಗಿ ಬದುಕಲ್ಲ. ನಮ್ಮಂತೇಲಿ ಅಷ್ಟು ಇದಿಲ್ಲ. ಈ ಎಲ್ಲಾದರೂ ದೊಡ್ಡ ಮನೆಗೆ ಸೇರಿಸಿದ್ರಾಯ್ತು ಅಂತ ನಾವು ಅಲ್ಲಿ ಏನಾದರೂ ಇವ್ರಿಗೆ ಗೊತ್ತಾಗಿ ಆಪ್ರೇಷನ್ ಮಾಡಿಸ್ತಾರ, ಇಲ್ಲಾಂದ್ರೆ ಪಾಪ ನಮ್ಮ ಮನೇಲೇ ಸಾಯುತ್ತಲ್ಲ ಹುಡುಗಿ. ನನ್ನ ಆಸೆ ಅದು ಸರ್.
ಹೌದೇನ? ಆತು, ಈ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡ. ಹಂಗೇನಾದ್ರು ಇದ್ರೆ ಈಗ ಸರ್ಕಾರದವ್ರ ಕಡೆಯಿಂದ ಏನೋ ಸಹಾಯ ಸಿಗ್ತಿರ್ತಾವೆ, ಅದನ್ನು ನೋಡಿ ಇದು ಮಾಡಿರಿ. ಏನು ಈ ಥರ ಎಲ್ಲ ಮಾಡೋದು ತಪ್ಪಮ್ಮ. ಏನು ಕರ್ಕೊಂಡು ಹೋಗಿ ಮನೆಗೆ. ಆ ಹುಡ್ಗಿಗೆ ಏನೇ ಇದ್ದರೂ ಒಂದು ದ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸು. ಈ ಥರ ಅಂತ ನೀವು ಏನಾದರೂ ಯಾರಿಗಾದ್ರೂ ಲೆಟ್ರ್ ಕೊಟ್ರೆ ನಿಮ್ಗೆ ಒಂದು ಸ್ವಲ್ಪ ಸಬ್ಸಿಡಿ ಅದು ಇದು ಸಿಗ್ತಿರ್ತೈತಿ. ಏನು?
ನಡಿ ರಾಕ್ಷಸಿ, ನನಗೆ ಇದೆಯಾದೆ ನಡಿ ನೀನು. ನಮ್ಮ ಮನೆಗೆ ಇದೀ ಕಣೆ ನೀನು ಶನಿ. ನಡಿ ನಡಿ, ಮೊದಲು ಮನೆಗೆ ಹೋಗ್ಕಣೆ. ಇದ್ದದ್ದು ವಿಗ್ಗನ್ನು ತೆಗೆದು ಕುಕ್ಕರಿಸ್ತೀನಿ ನೋಡುವಂತೆ ನೀನು. ಏ ಹುಚ್ಚು, ಮತ್ತಿನ್ನ ತೊಗೊಂಡು ಎತ್ತರಲೆ ಹೊಡೀಲಿ ನೀನು. ಹಾಂ, ಇಷ್ಟೆಲ್ಲ ವಿಡಿಯೋ ಮಾಡಿದೆ ನಾನು ಕಷ್ಟಪಟ್ಟು ಅವಳನ್ನ ಬಿಟ್ಬಿಟ್ಟಿಲ್ಲೋ. ಅವಳು ಸರಿ ಇಲ್ಲ ಕಣೋ, ಹುಡುಗಿನ ಕರ್ಕೊಂಡು ಎಲ್ಲಾದರೂ ಹೋಗ್ಕಳ.
ಅಲ್ಲ ರೀ, ಆ ಹುಡುಗಿ ಹೋಲೈತೆ, ಆಪ್ರೇಷನ್ ಮಾಡಿಸ್ಬೇಕು, ನಾ ಕೈ ನಿಗೋಲ್ಲ, ಗಂಡ ಕುಡುಕ ಅಂತಂದ್ಲು.
ಏ ಹುಚ್ಚುಡು, ಅವಳ ಗಂಡ ಕುಡುಕಲ್ಲ, ಮಿಲ್ಟ್ರಿ ಮಿಲ್ಟ್ರಿಗೆ ಹೋಗಿದಾನ ಅವಳ ಗಂಡ ದೇಶ ಸೇವೆ ಮಾಡಕ್ಕೆ. ಇವಳು ಹ್ಞೂ ಹರಾಮಿ ದುಡ್ಡನ್ನ ತೇಗ್ತಾ ಇದ್ದಾಳೆ ಹುಡುಗಿ ಮೇಲೆ. ಅಲ್ಲ, ನಮಕ್ ಹರಾಮ ಹೆಂಗ್ಸದಾಳ ಆಕಿ. ಆಕಿಗೆ ನೀನು ಬಿಟ್ಟು ಕಳ್ಸಿದ್ಯಲ್ಲ, ಏನು ಮಾಡ್ತಿ ಅಂದರೆ ಏನೂ ಮಾಡಿಬಿಟ್ಟಲ್ಲೋ. ದುಡ್ಡು ಕೊಟ್ಟಿದ್ದು ವ್ಯರ್ಥ ಆಯ್ತಲ್ಲ. ಥೂ ನಿನ್ನ.
ಇನ್ನೇನು ಸಮಾಧಾನ ಮಾಡಿ ಕಳಿಸ್ಬೇಕಾಗಿತ್ತು. ಏನು ಕರ್ಕೊಂಡೋಗಿ ಟೇಷನ್ ಕೊಡ್ಸಕ್ಕೆ ನಂದೇನು ಟೇಷನ್ ಐತಾನೆ? ಏನು ಮಾತಾಡ್ತೀರಾ ನೀವು? ಏನೋ ಒಂದು ಹುಡುಗಿ ರಕ್ಷಣೆ ಆತಲ್ಲ ಈಗ, ಆಯಿತು ಬಿಡಿ. ಮತ್ತೆ ಹಂಗೆ ಏನಾರ ಇದ್ರಾಗ ದುಡ್ಡು ಕೊಡಿ, ಬರ್ತೀನಿ.
ಹ್ಞೂ, ಪದೇ ಪದೇ ದುಡ್ಡು ಕೊಡಕ್ಕೆ ನನಗೆ ನಾವು ಕೊಟ್ಟಿಟ್ಟಿರ್ತಾಳ. ಓ ಹೋಗಯ್ಯ ಮಾರಯ್ಯ, ಹೋಗು.
ನಾನು ದುಡ್ಡು ಕೊಡ್ರಿ, ಓಕೆನಿ.
ಅಯ್ಯೋ, ಈ ಕೈಯಲ್ಲಿ ಎಲ್ಲಿ ದುಡ್ಡು ಹಿಡ್ಕೊಂಡು ನಿಂದ್ರಲಿ, ಫೋನ್ಪೇ ಮಾಡ್ತೀನಿ ಹೋಗು ನಿನ್ನ ನಂಬರ್ಗೆ.
ಆಯಿತು, ಸಂಜೆ ಒಳಗಾಗಿ ಫೋನ್ಪೇ ಬಂದಿರಬೇಕು.
ಆಯ್ತು ಹೋಗು ಮಾರಯ್ಯ, ಸಂಜೆ ಒಳಗಾಗಿ ಕ್ಯಾಶ್ ಹಾಕ್ತೀನಿ ಹೋಗು.
ಹ್ಞೂ.